ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದೇವನಹಳ್ಳಿ ಭೂಸ್ವಾಧೀನ ಕೈಬಿಟ್ಟಿದೆ ಸರ್ಕಾರ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಅಂತ ನಟ ಪ್ರಕಾಶ್ ರೈ ಹೇಳಿದ್ದಾರೆ. ಕಲಾವಿದರು, ಸಂಘಟನೆಗಳು ಇದರ ಹಿಂದೆ ನಿಂತಿದ್ವು. ಪ್ರಕಾಶ್ ರೈ ಅವರ ನೇತೃತ್ವದಲ್ಲಿ ಒಂದು ಹೋರಾಟ ನಡೆದಿತ್ತು. ಕಲಾವಿದರು ಜೊತೆಗೆ ಹಲವು ಸಂಘಟನೆಗಳು ಕೂಡ ಇದ್ವು, ರೈತರು ಕೂಡ ಕೈ ಜೋಡಿಸಿದ್ರು. ಈಗ ಅದಕ್ಕೆ ಸಕ್ಸಸ್ ಸಿಕ್ಕಿದೆ. ಆ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಸರ್ಕಾರ ಹಿಂದೆ ಸರಿದಿದೆ. ಅಂದರೆ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಹದಿಮೂರು ಹದಿಮೂರು ಹಳ್ಳಿಗಳ ಒಂದು ಜಮೀನು ಕೊಡ ತಗೊಳ್ಬೇಕು ಅಂತ ಪ್ಲ್ಯಾನ್ ಇತ್ತು. ಇದು ನಮ್ಮ ಮೊದಲ ಚಳುವಳಿಗೆ ಜಯ ಸಿಕ್ಕಂತಾಗಿದೆ ಅಂತ ಪ್ರಕಾಶ್ ರೈ ಹೇಳಿದ್ದಾರೆ. ಬಹಳ ಪರ ವಿರೋಧ ಇತ್ತು. ಕೆಲವು ರೈತರು ಜಮೀನು ಕೊಡ್ಲಿಕ್ಕೆ ಮುಂದಾಗಿದ್ದಾರೆ, ಕೆಲವರು ನಾವು ಕೊಡೋದಿಲ್ಲ ಅಂತ ಹೋರಾಟವನ್ನು ಶುರು ಮಾಡಿದ್ರು. ಆಲ್ರೆಡಿ ಕೆಲವರು ಕೊಟ್ಟೇ ಬಿಟ್ಟಿದ್ದಾರಂತೆ. ಇದರ ಹಿಂದೆ ಮಾಫಿಯಾ ಕೈವಾಡ ಏನಾದರೂ ಇದೆಯಾ, ರಿಯಲ್ ಎಸ್ಟೇಟ್ ಮಾಫಿಯಾ ಇದೆಯಾ ಅನ್ನುವಂಥ ಅನುಮಾನಗಳು ಕೂಡ ಇತ್ತು. ಹಲವು ರೈತರು ಬಂದು ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ನಾವು ನಾನ್ನೂರ ನಲವತ್ತೊಂಬತ್ತು ಎಕರೆ ಜಮೀನು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಸರ್ಕಾರಕ್ಕೆ, ನಮಗೆ ಈಗಿನ ಮಾರ್ಕೆಟ್ ದರ ಬೇಕು, ಹಾಗೆ ಹೀಗೆ ಅಂತ ಕೆಲವೊಂದು ಡಿಮ್ಯಾಂಡ್ಗಳನ್ನು ಇಟ್ಟು ಹೋಗಿದ್ರು. ಮತ್ತು ಕೆಲವು ರೈತರು ಇಲ್ಲ, ಅವರು ರೈತರೇ ಅಲ್ಲ, ಕೆಲವು ಕೇವಲ ಏಜೆಂಟ್ ಇದ್ದಾರೆ, ಅಷ್ಟು ರೈತರು ಅಲ್ವೇ ಅಲ್ಲ ಅವರು, ಅವರಿಗೆ ದುಡ್ಡು ಕೊಟ್ಟು ಕರೆಸ್ಕೊಂಡಿದ್ದಾರೆ, ಈ ರೀತಿ ಇನ್ನೊಂದು ಬಣದವರು ಆರೋಪವನ್ನು ಮಾಡ್ತಿದ್ರು. ಇನ್ನು ಪ್ರಕಾಶ್ ಅವರು ನಿರಂತರವಾಗಿ ಮುಂದಾಳತ್ವವನ್ನು ವಹಿಸಿಕೊಂಡು ಆ ರೈತರ ಪರವಾಗಿ ಹೋರಾಟವನ್ನು ಮಾಡಿದರು. ಯಾವುದೇ ಕಾರಣಕ್ಕೂ ಸರ್ಕಾರ ಈ ರೈತರ ಜಮೀನುಗಳನ್ನು ತೆಗೆದುಕೊಳ್ಬಾರ್ದು ಅಂಥೇಳಿ. ಅದಾದ ಮೇಲೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆಯುವಂಥ ಕೆಲಸವನ್ನು ಕೂಡ ಮಾಡಿದರು ಪ್ರಗತಿಪರರು. ಸುಮಾರು ಒಂದು ಅರವತ್ತೈದು ಜನ ಸಾಕಷ್ಟು ಸದ್ದು ಮಾಡ್ತು ಆ ವಿಚಾರ ಕೂಡ. ಹಾಗಾಗಿ ಹೈಕಮಾಂಡ್ನಿಂದಲೂ ಕೂಡ ಸೂಚನೆ ಬಂದಿರ್ಬೋದು ಅಂತ ಅನಿಸ್ತಾ ಇದೆ. ಸದ್ಯಕ್ಕೆ ಸಿದ್ದರಾಮಯ್ಯ ಸರ್ಕಾರ ಈಗ ಭೂ ಸ್ವಾಧೀನ ಪ್ರಕ್ರಿಯೆಗೆ ಏನು ಮುಂದಾಗಿತ್ತು ಅದರಿಂದ ಹಿಂದೆ ಸರಿದಿದೆ. K I D B ಈ ಒಂದು ಪ್ರಕ್ರಿಯೆಗೆ ಮುಂದಾಗಿತ್ತು. ಅಲ್ಲಿ ಸಾಕಷ್ಟು ಕೈಗಾರಿಕೆಗಳನ್ನು ಮಾಡಬೇಕು ಅನ್ನುವಂಥ ಯೋಜನೆಯನ್ನು ಸರ್ಕಾರ ಹಾಕ್ಕೊಂಡಿತ್ತು.
ನಾವು ಸರ್ಕಾರ ಇದು ಮೊದಲಿಗೆ ಮೂರು ವರ್ಷಗಳ ಕಾಲ ಸತತವಾಗಿ ಪ್ರತಿಭಟನೆ ಮಾಡಿದ ನನ್ನ ಮಣ್ಣನ್ನು ನನ್ನ ಭೂಮಿಯನ್ನು ಮಾರಲು ಅನ್ನೋ ರೈತರ ಹೋರಾಟದ ಜಯ ಇದು. ಮೊದಲು ರೈತರ ಜಯ. ಈ ಮೂರು ವರ್ಷಗಳಿಂದ ಅವರ ಜೊತೆ ನಿಂತಹ ಎಲ್ಲಾ ಸಂಯುಕ್ತ ಹೋರಾಟದ ಜ- ಜಯ ಇದು. ಮತ್ತು ಯಾವ ಕಲಾವಿದರು, ಯಾವ ಒಬ್ಬ ನಾಗರಿಕರು ಬಂದು ಈ ಹೋರಾಟದ ಮುಂದೆ ನಿಂತ್ಕೊಂಡ್ರೋ ಇದರ ವ್ಯಕ್ತಿ ಇದರ ಇದರ ಜಯ ಇದು. ಇದು ಒಂದು ಐತಿಹಾಸಿಕವಾದ ಒಂದು ಚಳುವಳಿಯ ಜಯ ಆಗಿದೆ. ಇದಕ್ಕೆ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮ್ಮ ನಂಬಿಕೆಯನ್ನು ಅವರು ಹುಸಿ ಮಾಡಲಿಲ್ಲ. ಎಲ್ಲರ ಜೊತೆ ಕೂತ್ಕೊಂಡು ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಕೊನೆಗೂ ನೋಟಿಫಿಕೇಶನ್ ಅನ್ನ ಕೈ ಬಿಡಲಾಗಿದೆ. ಭೂಮಿಯನ್ನು ನಂಬಿರುವ, ಭೂಮಿಯನ್ನು ಪ್ರೀತಿಸುವ ಜನರು ನೆಮ್ಮದಿಯಾಗಿ ಅವರು ಆ ಭೂಮಿ ಜೊತೆ ಇರ್ಬೋದು ಅನ್ನೋ ನಿರ್ಧಾರ ಆಗಿದೆ. ದೇವನಹಳ್ಳಿಯ ಹೋರಾಟ ದೇವನಹಳ್ಳಿಗೆ ಶುರುವಾಗಿದೆ. ಮೊದಲ ಚಳುವಳಿಯಲ್ಲಿ ಈಗ ಜಯವಾಗಿದೆ. ಮುಂದಿನ ಚಳುವಳಿಗಳ ಬಗ್ಗೆ ಆಮೇಲೆ ಮಾತಾಡೋಣ. ಇದು ಮೊದಲಿಗೆ ಮೂರು ವರ್ಷಗಳ ಕಾಲ ಸತತವಾಗಿ ಪ್ರತಿಭಟನೆ ಮಾಡಿದ ನನ್ನ ಮಣ್ಣನ್ನು ನನ್ನ ಭೂಮಿಯನ್ನು ಮಾರಲು ಅನ್ನೋ ರೈತರ ಹೋರಾಟದ ಜಯ ಇದು. ಮೊದಲು ರೈತರ ಜಯ, ಈ ಮೂರು ವರ್ಷಗಳಿಂದ ಅವರ ಜೊತೆ ನಿಂತಹ ಎಲ್ಲಾ ಸಂಯುಕ್ತ ಹೋರಾಟದ ಜ- ಜಯ ಇದು. ಮತ್ತು ಯಾವ ಕಲಾವಿದರು, ಯಾವ ಒಬ್ಬ ನಾಗರಿಕರು ಬಂದು ಈ ಹೋರಾಟದ ಮುಂದೆ ನಿಂತ್ಕೊಂಡ್ರೋ ಇದರ ವ್ಯಕ್ತಿ ಇದರ ಇದರ ಜಯ ಇದು. ಇದು ಒಂದು ಐತಿಹಾಸಿಕವಾದ ಒಂದು ಚಳುವಳಿಯ ಜಯ ಆಗಿದೆ. ಇದಕ್ಕೆ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮ್ಮ ನಂಬಿಕೆಯನ್ನು ಅವರು ಹುಸಿ ಮಾಡಲಿಲ್ಲ. ಎಲ್ಲರ ಜೊತೆ ಕೂತ್ಕೊಂಡು ಒಂದು ಒಳ್ಳೆ ನಿರ್ಧಾರ ತಗೊಂಡು.